ಈ ಸಲ ಕಪ್ ಗೆಲ್ಲೋದು ಫಿಕ್ಸ್ ಫಿಕ್ಸ್ ಫಿಕ್ಸ್. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. ಒಂಬತ್ತು ವರ್ಷಗಳ ಬಳಿಕ ಫೈನಲ್ ಆಡ್ತಿರೋ R C B. R C B ಹದಿನೆಂಟು ವರ್ಷಗಳ ಕನಸು ಹಾಗಾದ್ರೆ ನನ್ಸಾಗತ್ತಾ? ಈ ಸಲ ಹದಿನೆಂಟರ ನಂಟು ಆರ್ ಸಿ ಬಿಗೆ ಕಪ್ ಫಿಕ್ಸ್ ಅಂತಾನೆ ಹೇಳ್ಬೋದು. ಇಂದು ಹದಿನೆಂಟನೇ ಆವೃತ್ತಿಯ I P L final ಹಣಾಹಣಿ. ಮೊದಲ ಕಪ್ ಗೆಲ್ಲೋದಕ್ಕೆ ಆರ್ ಸಿ ಬಿ ಹಾಗೂ ಪಂಜಾಬ್ ಕಿಂಗ್ಸ್ ಮುಖಾಮುಖಿ ಆಗ್ತಾ ಇದೆ. ಚೊಚ್ಚಲ ಕಪ್ ಗೆಲ್ಲೋದಕ್ಕೆ ಅಹಮದಾಬಾದ್ ಅಲ್ಲಿ ಎರಡು ತಂಡಗಳ ಕಾದಾಟ ಶುರುವಾಗಿದೆ. ಮೂರು ಸಲ ಫೈನಲ್ ಅಲ್ಲಿ ಎಡವಿದ್ದ ಆರ್ ಸಿ ಬಿಗೆ ಹಾಗಾದ್ರೆ ಐತಿಹಾಸಿಕ ಟ್ರೋಫಿ ಇವತ್ತು ಸಿಗತ್ತಾ? ಪಂಜಾಬ್ಗೆ ಎರಡನೇ ಪ್ರಯತ್ನದಲ್ಲಿ ಕಪ್ ಗೆಲ್ಲೋ ತವಕದಲ್ಲಿ ಇದ್ದಾರೆ. ಅಂದ್ರೆ ಹನ್ನೊಂದು ವರ್ಷಗಳ ಬಳಿಕ ಪಂಜಾಬ್ ಹಾಗೂ ಒಂಬತ್ತು ವರ್ಷಗಳ ಬಳಿಕ ಆರ್ ಸಿ ಬಿ. ಒಟ್ಟಿನಲ್ಲಿ ಹದಿನೆಂಟು ವರ್ಷಗಳ ಕನಸು ಇವತ್ತು ನನ್ಸಾಗ್ಲೇಬೇಕು. ಎಲ್ಲ ಕಡೆ ಪೂಜೆ ಪುನಸ್ಕಾರಗಳು ಎಲ್ಲವೂ ನಡೀತಾ ಇದೆ. ಈ ಸಲ ಕಪ್ ನಮ್ದೇ, ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಹಾಗಾದ್ರೆ ಇವನ ಇವತ್ತು ಏಳುವರೆಗೆ ಶುರುವಾಗುವಂತಹ ಅಹಮದಾಬಾದ್ ಅಲ್ಲಿ ಹೇಗಿರಬಹುದು ಒಂದು ಕುತೂಹಲ ಸೃಷ್ಟಿಯಾಗಿದೆ. ಎಲ್ಲಾ ಕಡೆ ಈ ಸಲ ಕಪ್ ನಮ್ದೇ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಇದು ಆರ್ ಸಿ ಬಿಯ ಹದಿನೆಂಟು ವರ್ಷಗಳ ಕನಸು. ಹದಿನೆಂಟು ವರ್ಷಗಳ ಕನಸು. ಮೂರ್ ಸಲ ಫೈನಲ್ ಅಲ್ಲಿ ಎಡವಿತ್ತು, ಅಂದ್ರೆ ಮೂರ್ ಸಲ ಫೈನಲ್ಗೆ ಎಂಟ್ರಿ ಕೊಟ್ಟಿತ್ತು, ಆದ್ರೆ ಟ್ರೋಫಿನ ಗೆಲ್ಲೋದಕ್ಕೆ ಆಗ್ಲಿಲ್ಲ. ಆದ್ರೆ ಇದು ನಾಲ್ಕನೇ ಬಾರಿ ಈ ಸಲ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸ ಎಲ್ಲರಲ್ಲೂ ಕೂಡ ಇದೆ. ಹದಿನೆಂಟು ನಂಬರ್ ಅನ್ನೋದು ಇದೆಯಲ್ಲ, ಅದು ಎಲ್ಲೋ ಒಂದ್ ಕಡೆ ಲಕ್ಕಿ ನಂಬರ್ ಅಂತ ಹೇಳ್ತಾರೆ. ಒಂದು ಎಂಟು ಒಂಬತ್ತು ಒಂಬತ್ತು ಯಾವಾಗಲೂ ಲಕ್ಕಿ ನಂಬರ್ ಅಂತ ಇರುತ್ತೆ. ಅದರಲ್ಲೂ ವಿರಾಟ್ ಕೊಹ್ಲಿ ಕ್ರಿಕೆಟ್ ಪ್ರೇಮಿಗಳು ಇಷ್ಟಪಡುವಂಥ ವ್ಯಕ್ತಿ, ಅವರು ಅವರ ಜರ್ಸಿ ನಂಬರ್ ಕೂಡ ಹದಿನೆಂಟು. ಸೊ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳಿದ್ದಾರೆ. ಒಟ್ನಲ್ಲಿ ಈ ಸಲ ಕಪ್ ನಮ್ದೇ ಅಂತ ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಹದಿನೆಂಟು ವರ್ಷಗಳ ಕನಸು ಹಾಗಾದ್ರೆ ನನ್ಸಾಗಬಹುದಾ ಇವತ್ತು? ಏನೋ I P L ಆರಂಭಗೊಂಡು ಹದಿನೆಂಟು ವರ್ಷ ಆದ್ರೂ ಕಪ್ ಗೆಲ್ಲದ ಎರಡು ಪ್ರಮುಖ ತಂಡಗಳಾದ ರಾಯಲ್ ಚಾಲೆಂಜರ್ಸ್ ಹಾಗೂ ಆರ್ ಸಿ ಬಿ ಅಂದ್ರೆ ಪಂಜಾಬ್ ಕಿಂಗ್ಸ್, ಈ ಪೈಕಿ ಒಂದು ತಂಡದ ಬರಗಾಲ ನೀಗುವಂತ ಸಮಯ ಸಮೀಪಿಸಿದೆ. ಇವತ್ತು ಏಳುವರೆಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಮ್ಯಾಚು, ಯಾವ ರೀತಿ ಆಡ್ತಾರೆ, ಯಾರ್ಯಾರು ಎಷ್ಟೆಷ್ಟು ಹೊಡಿತಾರೆ, ಆ ಒಂದು ಪಿಚ್ ಹೇಗಿದೆ. ಅಂದ್ರೆ ಈಗ ಒಂದು ಟಾಸ್ ಗೆದ್ರೆ ಆರ್ ಸಿ ಬಿ ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡ್ಕೊಳ್ಳುತ್ತಾ ಅಥವಾ ಚೇಸಿಂಗ್ ತಗೊಳುತ್ತಾ, ಎಲ್ಲವನ್ನ ಕಾದ್ ನೋಡ್ಬೇಕಾಗಿದೆ. ಸೊ ಎಷ್ಟರ ಗಡಿ ದಾಟಬಹುದು ಅಂದ್ರೆ ಇನ್ನೂರು ದಾಟಬಹುದಾ? ಇನ್ನೂರು ಬೈ ಚಾನ್ಸ್ ಅವರು ಗೆದ್ದು ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಎಷ್ಟು ದಾಟಬಹುದು? ಇನ್ನೂರು ದಾಟಿದ್ರೆ ಆರ್ ಸಿ ಬಿ ತಂಡ ಅಂದ್ರೆ ಪ್ಲೇಯರ್ಸ್ಗಳು ಯಾವ ರೀತಿ ಆಡ್ತಾರೆ ಎಲ್ಲವನ್ನ ನಾವು ನೋಡ್ಬೇಕಾಗತ್ತೆ.